ನಾನು ತಮ್ಮಲ್ಲಿ ಮನವಿ ಮಾಡೋದು, ತಾವು ಅವರಿಗೆ ಯಾವ ವಿಷಯಕ್ಕೆ ಅವಕಾಶ ಕೊಟ್ಟಿದ್ದೀರಿ ಅದ್ರ ಬಗ್ಗೆ ಮಾತಾಡ್ಲಿ.
ಈಗ ಒಂದ್ ಸೆಕೆಂಡ್.
ಪುಲ್ವಾಮಾ ಮಾತಾಡಿದ್ರೆ ನಮಗೂ ಗೊತ್ತು, ನಲ್ವತ್ತು ಜನ ಸತ್ತವರಿಗೆ ಕಾರಣ ಯಾರು, ಅದು ಕಾರಣ ಯಾರು ಅಂತ ಹೇಳಕ್ಕಾಗಿಲ್ಲ.
ಆಯ್ತು
ಬೋಗಸ್ ನಿಮ್ಮ ಅಯೋಗ್ಯ ಸರ್ಕಾರ, ನಿಮಗೆ ಯಾರು ಕಾರಣ, ಯಾರು ದಾಳಿ ಮಾಡಿದ್ದು ಅಂತ ಹೇಳಕ್ಕೆ ಯೋಗ್ಯತೆ ಇಲ್ಲ ನಿಮಗೆ.
ಆಯ್ತು ಆಯ್ತು ಈಗ ಸರಿಗ ನೀವ್ ಹೀಗೆ ಮುಂದುವರಿಸ್ಬೇಕಾ?
ಸತ್ಯವನ್ನ ಮುಚ್ಚಾಕೋರು ಅಯೋಗ್ಯರು ಇವರು, ಅಯೋಗ್ಯ ಸರ್ಕಾರ ಇವ್ರದ್ದು.
ಅದಕ್ಕೆ ಇದನ್ನು ಪರಿಹಾರ ಆಗ್ಬೇಕಾ? ಆಯ್ತು ಸರ್, ಈಗ ನಿಲ್ಸಿ. ಈಗ
ಏ ಅಯೋಗ್ಯ, ಅಯೋಗ್ಯ, ಅಯೋಗ್ಯ ನೀವು
ಅವ್ರು ಈಗ ಹೇಳ್ತಾರೆ, ನೀವೀಗ ಮತ್ತೆ ನೀವ್ ಹೇಳ್ತಾರೆ.
ನಾಲಾಯಕ್, ನಾಲಾಯಕ್ ಇವರು.
ಈಗ ನೀವು ನೀವು ಮತ್ತೆ ಮತ್ತೆ ನಾನು ಯಾಕೆ
ಹಿಂಗೆ ಮಾತಾಡ್ಬೇಕು ಅಂತ ಹೇಳಕ್
ಅವ್ರ ಅಯೋಗ್ಯರು.
ಕ್ರಮ ತೆಗೆದುಕೊಳ್ಳದೆ ಕೆಲಸ ಮಾಡಿದವರು ಅವ್ರ ಅಯೋಗ್ಯರು, ನಾವೆಲ್ಲ ಅಯೋಗ್ಯರು. ಅವನು PakistanZindabad ಅಂದ ತಕ್ಷಣ ಗುಂಡಾರಿಸ್ಬೇಕಾಯ್ತು ಅವ್ರ ಮೇಲೆ. ಅವ್ರ ಅಯೋಗ್ಯರು, ನಾವೆಲ್ಲ ಅಯೋಗ್ಯರು.
ಈಗ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಪ್ರಿಯಾಂಕ್,
ಅವ್ರ ಅಯೋಗ್ಯರು, ನಮ್ಮನ್ನೆಲ್ಲ ಅಯೋಗ್ಯರು ಅನ್ನಕ್ ಏನ್ ಆಗ್ತೈತೆ ಅವ್ರಿಗೆ?
ಕೂತ್ಕೊಳ್ಳಿ. ಈಗ ನೀವು ಸರ್ಕಾರದಲ್ಲಿದ್ದೀರಿ, ಕೂತ್ಕೊಳ್ಳಿ.
ನಮ್ಮನ್ನ ಹೋಗ್ತಾ ಇಲ್ಲ ಅವ್ರಿಗೆ.
ಪ್ರತಿಪಕ್ಷ ಕೂತ್ಕೊಳ್ಳಿ ಅಲ್ಲ, ಕೂತ್ಕೊಳ್ಳಿ.
ಮಾನ್ಯ ಅಧ್ಯ- ಮಾನ್ಯ ಅಧ್ಯಕ್ಷರೇ,
ಒಂದು ನಿಮಿಷ. ಒಂದ್ ಆಯ್ತು ರವಿ, ಒಂದ್ ಸೆಕೆಂಡ್.
ಮಾನ್ಯ ಅಧ್ಯಕ್ಷರೇ,
ಬಸಂತ ಕೂತ್ಕೊಳ್ಳಿ. ಆಯ್ತು ಬಸ್ ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಒಂದ್ ನಿಮಿಷ ಅಧ್ಯಕ್ಷರೇ.
ಆನಂದ್, ಆನಂದ್ ಒಂದ್ ಸೆಕೆಂಡ್.
ಈ ಘಟನೆ ಈ ಘಟನೆ ಆದ್ರೂ ಕೂಡ ಇಲ್ಲಿಯ ತನಕ ಆರೋಪಿಗಳನ್ನು ಬಂಧಿಸ್ಲಿಲ್ಲಲ್ಲ, ಅವ್ರು ಅಯೋಗ್ಯರು, ನಾವಲ್ಲ.
ಅಲ್ಲ ಸುನೀಲ್, ವಾ ಸುನೀಲ್, ಸ- ಸ- ಆಯ್ತು, ಒಂದ್ ಸೆಕೆಂಡ್.
ಅವರು ಅಯೋಗ್ಯರು, ನಾವಲ್ಲ.
ಆಯ್ತು,
ಇಲ್ಲಿಯ ತನಕ ಬಂಧನ ಆಗ್ಲಿಲ್ಲಲ್ಲ, ಅದಕ್ಕೆ ಅವ್ರು ಅಯೋಗ್ಯರು, ನಾವ್ ಅಯೋಗ್ಯರಲ್ಲ.
ಈಗ ಈ- ಈಗ.
ಯಾರು ಅಯೋಗ್ಯರು ಅಲ್ಲ ಅಧ್ಯಕ್ಷರೇ.
ನಲವತ್ತು ಸ್ವ ನಲವತ್ತು ಸೈನಿಕರು ಸತ್ರು, ನಲವತ್ತು ಸೈನಿಕರು ಸತ್ರು. ಇವತ್ತು ಯಾರಿಗಾದ್ರೂ ಒಬ್ಬರಿಗೆ ಇವ್ರು ಅರೆಸ್ಟ್ ಮಾಡಿದಾರ? ನಲವತ್ತು ಸೈನಿಕರು ಇಲ್ಲಿ ಬರೀ ಬಾವುಟ ಹಾರಿಸ್, ಇಲ್ಲಿ ಬರೀ ಗಾಳಿಪಟ ಹಾರಿಸ್ತಾ ಇದ್ದೀರಿ. ಅಲ್ಲಿ ನಲವತ್ತು ಸೈನಿಕರು ಸತ್ತಿದ್ದು ಸುಳ್ಳು. ಅದ್ರಲ್ಲಿ ಒಂದು ಇನ್ವೆಸ್ಟಿಗೇಷನ್ ಮಾಡಕ್ಕಾಗಿಲ್ಲ.
ಇದು ಗಡಿಬಿಡಿ ಮಾಡೋದು ಮುಗಿಸ್ಲಿ ಅವನು.
ಆ ನಲವತ್ತು ಸೈನಿಕರ ಸಾವಿಗೆ ಕಾರಣ ಯಾರು ಅನ್ನೋ ಇನ್ವೆಸ್ಟಿಗೇಷನ್ ಅನ್ನೇ ಮುಚ್ಚಾಕಿದ್ದಾರೆ.
ಅವ್ನ್ ಖರ್ಗೆಲ್ಲ ಓದ್ಲಾ?
ಐದು ವರ್ಷ ಆಯ್ತು, ಐದು ವರ್ಷ ನಲವತ್ತು ಸೈನಿಕರ ಸಾವಿಗೆ ಒಬ್ಬ ಕಾರಣಕರ್ತರನ್ನ ಹುಡ್ಕಕ್ಕಾಗಿಲ್ಲ. ಯಾರು ಕಾರಣ ನಲವತ್ತು ಸೈನಿಕರಿಗೆ? ಇವತ್ತು ಇಲ್ಲಿ ಬರೀ ಡಾಕ್ಟರ್ಡ್ ವಿಡಿಯೋಗಳು ಅವು ಇವುಗಳನ್ನ ಇಟ್ಕೊಂಡು ಮಾತಾಡ್ತಾರೆ. ಇನ್ನು ಐದು ವರ್ಷ ಆಗಿದೆ, ಐದು ವರ್ಷ ಆದ್ರೂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.